ನರೇಂದ್ರ ಮೋದಿ ಕೂಡ ಮೂರನೇ ಬಾರಿ ದೇಶದ ಆಡಳಿತವನ್ನ ನಡೆಸ್ತಾ ಇದ್ದಾರೆ ಜವಾಹರ್ ಲಾಲ್ ನೆಹರು ಮೂರು ಬಾರಿ ದೇಶದ ಪ್ರಧಾನ ಮಂತ್ರಿ ಆಗಿದ್ದಾರೆ ದೇಶದ ಮೊದಲ ಪ್ರಧಾನಿ ಜವಾಹರ್ ನೆಹರು ಮತ್ತು ನರೇಂದ್ರ ಮೋದಿಯ ನಡುವಿನ ಕಂಪಾರಿಸನ್ ಇವಾಗಿಂದಲ್ಲ ಬಹಳ ಹಿಂದೆಯಿಂದ ಕೂಡ ಬರ್ತಾನೆ ಇದೆ ಯಾರು ಹೆಚ್ಚು ಯಾರು ಕಡಿಮೆ ಇದು ರಾಜ್ಯಸಭೆಯಲ್ಲಿ ನಡೆದಂತ ಚರ್ಚೆ ಸಾಕಷ್ಟು ಕುತೂಹಲಕರವಾಗಿತ್ತು ನೆಹರು ಜಿ ಮೋದಿಜಿ ಮೇಲೆ ಬರಾಬರಿ ಆಗ ಮಾನ್ ಮೋದಿಜಿ ಬರಾಬರಿ ಇಲ್ಲಿ ಬಿಜೆಪಿಯ ಸುಧಾಂಶು ತ್ರಿವೇದಿ ಪಾಯಿಂಟ್ಗಳ ಮೇಲೆ ಪಾಯಿಂಟ್ ಗಳನ್ನ ಹಾಕಿ ಕೌಂಟರ್ ಮಾಡ್ತಾ ಬಂದ್ರು ಇದಕ್ಕೆ ರಾಜ್ಯಸಭೆಗೆ ಆಯ್ಕೆಯಾಗಿರುವಂತಹ ಕರ್ನಾಟಕದ ಸುಧಾಮೂರ್ತಿ ಅವರು ಕೂಡ ಚಪ್ಪಾಳೆಯನ್ನು ಹೊಡೆದ್ರು ಹಾಗೆಯೇ ಪಿ ಟಿ ಉಷಾ ಅವರು ಕೂಡ ಅಲ್ಲಿದ್ದರು ಅವರು ಕೂಡ ಇದಕ್ಕೆ ಚಪ್ಪಾಳೆಯನ್ನು ಹೊಡೆದ್ರು ಸುಧಾಂಶು ತ್ರಿವೇದಿ ಅವರು ಕೊಟ್ಟಂತಹ ಪಾಯಿಂಟ್ಗಳಿಗೆ ದೊಡ್ಡ ಗೊಂದಲವೇ ಸೃಷ್ಟಿಯಾಯಿತು ಹಾಗೆ ಅಲ್ಲಿ ಕೋಲಾಹಲ ಮಾತಿನ ಚಕಮಕಿಗಳು ಕೂಡ ಇತ್ತು ಆದರೆ ಫೈನಲಿ ಏನಾಯಿತು ನರೇಂದ್ರ ಮೋದಿ ಯಾಕೆ ಜವಾಹರಲಾಲ್ ನೆಹರು ಅವರಿಗಿಂತ ಶ್ರೇಷ್ಠ ಅನ್ನಿಸ್ಕೊಳ್ತಾರೆ ಈ ಚರ್ಚೆಗಳಿಗೆ ಈಗ ಇರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ರಾಹುಲ್ ಗಾಂಧಿ ಅವರ ಹೋಲಿಕೆಯನ್ನು ಕೂಡ ಸುಧಾಂಶು ತ್ರಿವೇದಿ ತಂದ್ರು ಇದು ಇಂಟ್ರೆಸ್ಟಿಂಗ್ ಆಗಿತ್ತು ಬಿಜೆಪಿಯ ವಕ್ತಾರ ಸುಧಾಂಶು ತ್ರಿವೇದಿ ಈಗ ರಾಜ್ಯಸಭೆಯ ಸದಸ್ಯ ಆಗಿದ್ದಾರೆ ಅವರ ಮಾತುಗಳು ಸದಾ ದಾಖಲೆಗಳ ಜೊತೆಗೆ ಇರ್ತವೆ ಹಾಗಾಗಿ ಯಾರು ಇಲ್ಲಿ ಶ್ರೇಷ್ಠ ನೆಹರೂನ ನರೇಂದ್ರ ಮೋದಿನ ಈ ಚರ್ಚೆ ಹೇಗಿತ್ತು ಅಂದರೆ ಸುಧಾಂಶು ತ್ರಿವೇದಿ ನಾನೊಂದೆರಡು ಪಾಯಿಂಟ್ಗಳನ್ನು ಹೇಳ್ತೀನಿ ಅಂಶಗಳನ್ನು ಹೇಳ್ತೀನಿ ಅದರ ಮೇಲೆ ನೀವೇ ನಿರ್ಧರಿಸಿ ಅಂದ್ರು ನಂಬರ್ ಒನ್ ಮೋದಿಜಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಇಲ್ಲಿ ಜವಾಹರ್ ಲಾಲ್ ನೆಹರು ಪ್ರಧಾನಿ ಆಗುವಂತಹ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಜವಾಹರ್ ಲಾಲ್ ನೆಹರು ಪರ ನಿಂತರೂ ಕೂಡ ಆ ಕಮಿಟಿಯಲ್ಲಿದ್ದವರು ಜವಾಹರ್ ಲಾಲ್ ನೆಹರು ಅವ್ರನ್ನ ಪ್ರಧಾನಿ ಆಗಬೇಕು ಅನ್ನೋದಕ್ಕೆ ಒಪ್ಪಿಗೆನೇ ಕೊಡಲಿಲ್ಲ ಅವರಿಗೆ ಬಿದ್ದಂತ ಮತಗಳು ಝೀರೋ ಆದರೆ ಬೇರೆ ಬೇರೆಯವರಿಗೆ ಒಂದು ಎರಡು ಮತಗಳು ಬಿದ್ದರೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರಿಗೆ ಅತ್ಯಂತ ಹೆಚ್ಚು ಮತಗಳು ಬಿದ್ದಿತ್ತು ಅವರು ಸಮರ್ಥ ಅವರು ಪ್ರಧಾನಿ ಆಗಬೇಕು ಅಂತ ಎಲ್ಲರೂ ಬಯಸಿದ್ರು ಆದರೆ ಇದೆಲ್ಲವನ್ನು ಮೀರಿ ಪ್ರಧಾನಿಯಾದರು ಜವಾಹರಲಾಲ್ ನೆಹರು ಅವರು ಶ್ರೇಷ್ಠನ ಎರಡು ಸಾವಿರದ ಹದಿಮೂರರಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಂತಹ ಕಮಿಟಿ ಏನಿತ್ತೋ ಆ ಕಮಿಟಿಯಲ್ಲಿ ನರೇಂದ್ರ ಮೋದಿಯವರು ಕೂಡ ಸದಸ್ಯರಾಗಿದ್ದರು ಆ ಕಮಿಟಿಯ ಸಭೆಯಲ್ಲಿ ನರೇಂದ್ರ ಮೋದಿಯ ಬಗ್ಗೆ ಚರ್ಚೆ ಆಗುತ್ತೆ ಅನ್ನುವ ಕಾರಣಕ್ಕೆ ನನ್ನ ಬಗ್ಗೆ ಚರ್ಚೆ ಆಗುತ್ತೆ ಆ ಸಭೆಯಲ್ಲಿ ನಾನಿದ್ರೆ ಅಲ್ಲಿ ನಾನು ಪ್ರಭಾವ ಆಗುತ್ತೆ ನನ್ನ ವಿರುದ್ಧ ಯಾರು ಮಾತಾಡೋದಿಕ್ಕಾಗಲ್ಲ ಹಾಗಾಗಿ ನಾನೇ ಅಭ್ಯರ್ಥಿ ಆಗಬೇಕು ಅನ್ನೋ ರೀತಿ ಅಲ್ಲಿ ಒತ್ತಡ ಸೃಷ್ಟಿ ಆದರೂ ಆಗಬಹುದು ಆ ಕಾರಣಕ್ಕೆ ನಾನು ಅಲ್ಲಿರೋದು ಸೂಕ್ತ ಅಲ್ಲ ಅಂತ ಆ ಕಮಿಟಿಯ ಸಭೆಗೆ ಭಾಗವಹಿಸದೆ ಹೊರಗಿದ್ದಂತಹ ನರೇಂದ್ರ ಮೋದಿ ಶ್ರೇಷ್ಠನ ಇಲ್ಲ ಲಾಬಿ ಮಾಡಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪ್ರಧಾನಿ ಆಗಬೇಕಾಗಿದ್ದಂತ ಅವಕಾಶವನ್ನು ತಾನು ಗಿಟ್ಸ್ಕೊಂಡಂತಹ जवाहरलाल नेहरू श्रेष्ठन ಅವರಿಗೆ नरेंद्र मोदी ಅವರಿಗೆ સમા આગodicu સાધ્ય ಇಲ್ಲ ಅನ್ನುವ ರೀತಿಯಲ್ಲಿ સુદામシュ ત્રિવેદી ಹೇಳಿದರು ઓર મોદીજી સ્વયમ ઉસકે મેમ્બર تھے مگر ઉનોને કહા મેં ઉસ બેઠક મેં નહીં આવુંગા જિસમે મેરે બારે મેં વિચાર હો રહા હો યે હોતા હૈ નૈતિકતા કે આધાર કે ઉપર નિર્ણય ઓર કે એક વોટ મિલા પટ્ટાવીર મૈયા કો ઓર શાયદ એક કે દો વોટ મિલે आचार्य કપલાની કો શે سارے વોટ મિલે સરદાર પટેલ કો ಜವಾಹರ್ ಲಾಲ್ ನೆಹರು ಇನ್ನು ಸಹಜವಾಗಿ ಚರ್ಚೆಗಳು ಆದಾಗ ನಂತರ ಮೊದಲ ಚುನಾವಣೆ ಆಗುತ್ತೆ ಅದಾದ ನಂತರ ಏನು ದೇಶದ ಆ ಸೈನ್ಯದ ಪರಿಸ್ಥಿತಿ ಇತ್ತು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೈನಾ ಮೇಲೆ ಯುದ್ಧ ಘೋಷಣೆ ಮಾಡಿದಾಗ ಭಾರತದ ಸೈನಿಕರ ಬಳಿ ಕಾಲಿಗೆ ಬೂಟು ಇರಲಿಲ್ಲ ಹಾಗೆ ಮೈಗೆ ಸರಿಯಾದ ಯೂನಿಫಾರ್ಮ್ ಇರಲಿಲ್ಲ ಕೈಯಲ್ಲಿ ಶಸ್ತ್ರಾಸ್ತ್ರಗಳಂತೂ ಅತ್ಯಾಧುನಿಕವಾಗಿರಲೇ ಇಲ್ಲ ಶಸ್ತ್ರಾಸ್ತ್ರಗಳ ಇಲ್ಲದೆ ಸೈನ್ಯವನ್ನ ಯುದ್ಧಕ್ಕೆ ಬಿಡಲಾಯಿತು ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಹೇಳಿಕೊಂಡು ಮೈಮರ್ತಿದ್ದಂತಹ ಜವಾಹರ್ ಲಾಲ್ ನೆಹರು ಮಾಡಿದಂತಹ ಎಡವಟ್ಟಿಂದ ಭಾರತ ಯುದ್ಧದಲ್ಲಿ ಸೋಲುವಂತ ಪರಿಸ್ಥಿತಿ ಬಂತು ಇದೆಲ್ಲವನ್ನ ಎಳೆ ಎಳೆಯಾಗಿ ವಿವರಿಸಿ ಆ ಇತಿಹಾಸವನ್ನ ಬಿಜೆಪಿ ಹೇಳ್ತಾನೆ ಬರ್ತಾ ಇದೆ ಜವಾಹರ್ಲಾಲ್ ಲಾಲ್ ನೆಹರು ಒಬ್ಬ ಅಶಕ್ತ ಪ್ರಧಾನಮಂತ್ರಿ ಅವರು ಸಶಕ್ತರಲ್ವೇ ಅಲ್ಲ ನರೇಂದ್ರ ಮೋದಿ ದೇಶವನ್ನ ವಿಶ್ವಗುರು ಮಾಡಿದಂಥ ಪ್ರಧಾನಮಂತ್ರಿ ಬಿಜೆಪಿ ತನ್ನ ಪ್ರಧಾನಿಯ ಬಗ್ಗೆ ಮೆಚ್ಚುಗೆ ಮಾತುಗಳನ್ನ ಆಡ್ಕೊಳ್ಳುತ್ತೆ ಆದರೆ ಅದೇ ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನವರು ಹೇಳ್ತಾರೆ ಎಲ್ಲ ಸಂಸ್ಥೆಗಳನ್ನು ಜವಾಹರಲಾಲ್ ನೆಹರು ಕಟ್ಟಿದ್ರೆ ನರೇಂದ್ರ ಮೋದಿ ಎಲ್ಲವನ್ನ ಖಾಸಗೀಕರಣ ಮಾಡ್ಕೊಂಬಂದರು ಬಂದ್ರು ಮಾರ್ಕೊಂಬಂದ್ರು ಎಲ್ಲವನ್ನ ಅದಾನಿಗೆ ಅಂಬಾನಿಗೆ ಕೊಡ್ತಾ ಬಂದ್ರು ಇವ್ರು ಯಾವ ಶ್ರೇಷ್ಠ ಪ್ರಧಾನಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ ಆದರೆ ಇಲ್ಲಿ ಸುಧಾಂಶು ತ್ರಿವೇದಿ ಹೇಳಿದರು ಈಗಿರುವಂಥ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಹೇಗೆ ಜವಾಹರಲಾಲ್ ನೆಹರು ಅವರು ಪ್ರಧಾನಿ ಮಾಡಬೇಕು ಅಂತ ಗಾಂಧಿ ನಿಂತ್ಕೊಂಡಿದ್ರು ಅದೇ ರೀತಿಯಲ್ಲಿ ಸೋನಿಯಾ ಗಾಂಧಿ ಯಾವ ಇಂಡಿಯಾ ಅಲಯನ್ಸ್ ಇಂಡಿಯಾ ಕೂಟದ ಮಿತ್ರ ಪಕ್ಷಗಳಲ್ಲಿ ಯಾರು ಪ್ರಧಾನಿ ಆಗಬೇಕು ಅಂತ ಬಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರನ್ನು ಹೇಳ್ತಾರೋ ಆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಮಾಡೋದಕ್ಕೆ ಬಿಲ್ಕುಲ್ ಸೋನಿಯಾ ಗಾಂಧಿ ಅವ್ರಿಗೆ ಮನಸ್ಸಿರೋದಿಲ್ಲ ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡಿದ್ದಾರೆ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರ ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಇಂಡಿಯಾ ಅಲಯನ್ಸ್ ಹೆಚ್ಚು ಸ್ಥಾನಗಳನ್ನು ಗೆದ್ರೂ ಕೂಡ ರಾಹುಲ್ ಗಾಂಧಿ ಲೀಡರ್ ಆಫ್ ಅಪೋಸಿಷನ್ ಆಗ್ತಾರೆ ಅಂದ್ರೆ ಸಹಜವಾಗಿ ಅವರು ರಾಜ್ಯಸಭೆಯಲ್ಲಿ ಇದ್ದಾರೆ ಖರ್ಗೆ ಅವರು ಆದ್ರೆ ಲೀಡರ್ ಆಫ್ ದಿ ಅಪೋಸಿಷನ್ ಅಥವಾ ಕಾಂಗ್ರೆಸ್ನ ಕಾಣಿಸ್ಕೊಳ್ಳೋದು ರಾಹುಲ್ ಗಾಂಧಿ ಇದೇ ಪರಿಸ್ಥಿತಿ ಸರ್ದಾರ್ ಪಟೇಲ್ ಹಿಂದೆ ಆಗಿತ್ತು ಈಗ ತನ್ನ ಮಗನನ್ನ ಬೆಳೆಸೋದಕ್ಕೋಸ್ಕರ ಗಾಂಧಿ ಹೇಗೆ ನೆಹರು ಪರ ನಿಂತ್ಕೊಂಡ್ರೋ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಪರ ನಿಂತ್ಕೊಂಡಿದ್ದಾರೆ ಆ ಖರ್ಗೆ ಜಿ ಅಧ್ಯಕ್ಷ ಬನ್ನೋ ಸೋನಿಯಾ ಗಾಂಧಿಜಿ ಕಿ ಸಾರಿಗೇ ಜಿ ಕೋ ವೋ ಶಶಿ ತರೂರ್ ಹಾಗಾಗಿ ಕಾಂಗ್ರೆಸ್ನ ಡೈನಾಸ್ಟಿ ಇದು ಕುಟುಂಬ ರಾಜಕಾರಣ ಹಾಗಾಗಿ ನೆಹರು ರಾಹುಲ್ ಗಾಂಧಿ ಇವರೆಲ್ಲರನ್ನು ಕೂಡ ಶ್ರೇಷ್ಠ ನಾಯಕರು ಅಂತ ಒಪ್ಪೋದಕ್ಕೆ ರೆಡಿ ಇಲ್ಲ ಅನ್ನುವ ರೀತಿಯಲ್ಲಿ ಸುಧಾಂಶು ತ್ರಿವೇದಿ ಮಾತಾಡಿದ್ರು ಹಾಗಾಗಿ ರಾಜ್ಯಸಭೆಯಲ್ಲಿ ಭರ್ಜರಿಯಾದಂಥ ಆದಂತ ಮಾತಿನ ಮೂಲಕ ಎಲ್ಲರ ಅಂದ್ರೆ ಆಡಳಿತ ಪಕ್ಷದ ಸದಸ್ಯರ ಚಪ್ಪಾಳೆಯನ್ನು ಗಿಡಿಸಿದ್ರು ಚರ್ಚೆ ಹೀಗೆ ಮುಂದುವರೆದೇ ಇರುತ್ತೆ ಅವ್ರು ಹೆಚ್ಚು ಇವ್ರು ಹೆಚ್ಚು ಅನ್ನುವಂಥದ್ದು ಆದರೆ ನರೇಂದ್ರ ಮೋದಿ ಮೂರನೇ ಟರ್ಮ್ ಅನ್ನು ಹೇಗೆ ಮುಗಿಸ್ತಾರೆ ಮೂರನೇ ಟರ್ಮ್ ಅಲ್ಲಿ ಏನ್ ಮಾಡ್ತಾರೆ ಅದರ ಮೇಲೆ ದೇಶದ ಅಭಿವೃದ್ಧಿ ನಿಂತಿರುತ್ತೆ ನಮಗೆಲ್ಲ ಬೇಕಾಗಿರೋ ದೇಶದ ಅಭಿವೃದ್ಧಿ ಈ ಚರ್ಚೆಗಳು ಅವ್ರ ಹೆಚ್ಚೋ ಇವ್ರ ಹೆಚ್ಚೋ ನಡೀತಾನೆ ಇರುತ್ತೆ ಜಬ್ ಮಿಷನ್ ತಹತ್ ಛಬ್ಬೀಸ್ ಅಪ್ರೈಲ್ ಉನ್ನಿಸ್ ಸೊ ಛಿಯಾಲಿಸ್ ಕೋ कांग्रेस का नया अध्यक्ष चुना जाना था और उसके लिए कांग्रेस वर्किंग कमेटी की बैठक होनी थी और 20 अप्रैल को मौलाना आजाद को गांधी, गांधी जी ने लेटर लिखा कि आप अपना नामांकन वापस ले लीजिए और मैं चाहता हूं कि नेहरू जी प्रधानमंत्री बने परंतु इसके बावजूद उस बैठक के अंदर क्या हुआ इसका रिकॉर्ड आचार्य कपलानी ने अपनी किताब गांधी हिज लाइफ एंड थॉट मौलाना आजाद ने अपनी किताब इंडिया विंस फ्रीडम राजमोहन गांधी ने अपनी किताब सरदार पटेल और उस समय के सबसे प्रख्यात पत्रकार दुर्गादास ने अपनी किताब इंडिया फ्रॉम करजन टू नेहरू एंड आफ्टर में लिखा है कि एक वोट मिला पट्टा भी रमैया को और शायद एक या दो वोट मिले आचार्य कपलानी को शेष सारे वोट मिले सरदार पटेल को और शून्य वोट मिले जवाहरलाल नेहरू जी को वाकई कैसे तुलना हो सकती है सर्वसम्मति से प्रधानमंत्री के कैंडिडेट बनने वाले मोदी जी और शून्य वोट पाकर प्रधानमंत्री के कैंडिडेट बनने वाले सरदार हमारे नेहरू जी एक वो नेता जिसको पूरे देश ने नेता माना एक वो नेता जिसको उसकी पार्टी में किसी ने नेता नहीं माना इसमें वाकई तुलना नहीं हो सकती बल्कि मैं तो कहना चाहूंगा